ಇವತ್ತು ಜನಾರ್ದನ್ ರೆಡ್ಡಿ ಇರ್ಬೋದು, ಶ್ರೀರಾಮ್ ಇರ್ಬೋದು, ರಾಮ ಲಕ್ಷ್ಮಣ ಇದ್ದಂಗೆ ರಾಜ್ಯದಲ್ಲಿದ್ದರು.
ಹೌದು.
40 ವರ್ಷದಿಂದ ಬಳ್ಳಾರಿಯಲ್ಲಿ ಕಾಂಗ್ರೆಸ್ ಇತ್ತು. 40 ವರ್ಷ ಆದಮೇಲೆ ಇವರಿಬ್ಬರು ಒಂದು BJP ಪಕ್ಷದಿಂದ ಕಟ್ಟಿ ಅಲ್ಲಿ ಬಳ್ಳಾರಿಯಲ್ಲಿ BJP ತಂದಿದ್ದು ನಾವೆಲ್ಲ ನೋಡಿದ್ವಿ. BJP ಇವತ್ತೇನಾದರೂ ಇಲ್ಲಿ ಟೇಕಫ್ ಆಗಬೇಕು ಅಂತಂದರೆ ಅವತ್ತು ಬಲಪಡಿಸಿತ್ತು ಏನಾದರೂ ಇದ್ದರೆ ಸನ್ಮಾನ್ಯ ಯಡಿಯೂರಪ್ಪನವ್ರಿಗೆ ಶ್ರೀರಾಮುಲು ಮತ್ತು ಜನಾರ್ದನ್ ರೆಡ್ಡಿ ಅನ್ನೋ ಮಾತು ಇದೆ.
Janardhan Reddy.
ಇವತ್ತು ಏನಾಗ್ತಾಯಿದೆ, ಅವತ್ತಿನ ಅವರಿಬ್ಬರು ಫಸ್ಟು ಬಿಸ್ನೆಸ್ ಮ್ಯಾನ್ಗಳಾಗಿದ್ದರು. ಪಕ್ಷಕ್ಕೆ ಬರೋಕ್ಕೆ ಮುಂಚೆ ಬಿಸ್ನೆಸ್ ಮ್ಯಾನ್ಗಳಿದ್ದು. ಬಿಸ್ನೆಸ್ ಮ್ಯಾನ್ ಆಗಿದ್ದಾಗ ಬಿಸ್ನೆಸ್ಸಲ್ಲಿ ಅತಿರೇಕವಾಗಿ ಬೆಳೆದ್ರು, ಜೋರಾಗಿ ಬೆಳೆದ್ರು. ನೀವು ನೋಡಿದ್ದೀರಿ ಎಲ್ಲಿವರೆಗೂ ಬೆಳೆದ್ರು ಅಂತಲೂ. ಬೆಳೆದಾಗ ಅವ ಆಗಿರೋಂಥ ಒಂದು ಸನ್ನಿವೇಶಗಳು ಮತ್ತು ಅದು ರಾಜಕೀಯಕ್ಕೆ ಬಂದಾಗ ರಾಜಕೀಯದಲ್ಲಿ ಅದೇ ಒಗ್ಗಟ್ಟಾಗಿದ್ರಿ. ಆಮೇಲೆ ತದನಂತರ ಕಾಲಾಂತರದಿಂದ ಜೈಲ್ಗೆ ಹೋದರು ಜನಾರ್ದನ್ ರೆಡ್ಡಿ. ಇವರೊಂದು ಪಕ್ಷದಲ್ಲಿ ಉನ್ನತ ಸ್ಥಾನ ಬೆಳೀತಾ ಹೋದರು, ಮತ್ತು ಒಳ್ಳೆಯ ಒಂದು ಸ್ಥಾನಮಾನ ಸಿಕ್ತು, ಮತ್ತು ರಾಜ್ಯದಲ್ಲಿ ಪ್ರಬಲ ನಾಯಕರಾಗಿ ಗುರುತಿಸ್ಕೊಂಡ್ರು. ಎಲ್ಲೋ ಒಂದು ಕಡೆ ಜನಾರ್ದನ್ ರೆಡ್ಡಿಗಳು ನೋಡಪ್ಪ ಜೊತೆಯಲ್ಲೇ ಬಂದ್ವಿ, ನನಗಿಂಥ ಪರಿಸ್ಥಿತಿ ಬಂತು, ಇವ್ರಿಗಾಗಿಲ್ಲ ಅನ್ನೋ ಎಲ್ಲೋ ಒಂದು ಕಡೆ ಮನಸ್ತಾಪ ಕ್ರಿಯೇಟ್ ಆಯಿತು. ಅದಾದಮೇಲೆ ಈಗ.